ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ನಾವು ಕೂಡ ಮಸ್ತ್ ಐತಿ ನೋಡ್ರಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ್ರಿ. ನೋಡ್ರಿ ಫ್ರೆಂಡ್ಸ್, ನಾನೀಗ ಸ್ಕೂಲಿಗೆ ರೆಡಿ ಆಗಿ ನೋಡ್ರಿ ಫ್ರೆಂಡ್ಸ್. ನಾನೀಗ ಸ್ಕೂಲಿಗೆ ಹೋಗಿ ಬಂದು ಮತ್ತೆ ನೆಕ್ಸ್ಟ್ ಮಾಡ್ತೀನಿ ರೀ ವಿಡಿಯೋ. ನಾನೀಗ ಸ್ಕೂಲಿಗೆ ಹೊಂಟೀನಿ ನೋಡ್ರಿ ಫ್ರೆಂಡ್ಸ್.
ಸೊ ನೋಡಿರಿ ಫ್ರೆಂಡ್ಸ, ನಾನಂತ್ರ ಇವಾಗ ಅಲಸಂದೆ ಕಾಳು ಕುದಿಯಕ್ಕೆ ಹಾಕಿದ್ದೆ ರೀ ನಾನು. ಒಂದು 3 ಸೀಟಿ ಒಳಗೆ ಅಂದ್ರೆ ಈ ಥರ ಕುದ್ಬಿಟ್ಟವ್ರಿ ಅವು. ಚಲೋ ರೀ, ನೀವು ಜವಾರಿವಲ್ರಿ, ಭಾಳ ಟೇಸ್ಟ್ ಆಗ್ತೈತೆ ರೀ ಇದು ಕೆಂಪು ಅಲಸಂದೆ ಕಾಳು ಪಲ್ಯ ಅಂತ ಹೇಳಿದ್ರೆ ನಮ್ಮ ಮನ್ಯಾಗ ಮಕ್ಳಿಗೆ ನಮಗೆ ಭಾಳ ಇಷ್ಟ ರೀ ಇವು. ಅವು ಬಿಳಿ ಅಲಸಂದೆ ಬರ್ತಾವೆ ನೋಡಿ, ಸ್ವಲ್ಪ ರುಚಿನೇ ಇರಂಗಿಲ್ಲ ರೀ, ಅವು ಮದ ಮದ ಇರ್ತಾವೆ ರೀ. ಹಾಗಾಗಿ ನಾವು ಅವ್ನ ಭಾಳ ತೊಗೊಂಬರಂಗಿಲ್ಲ ರೀ, ಇವಾಗ ಕೆಂಪು ಅಲಸಂದಿನ ತೊಗೊಂಬಂದಿರ್ತೀವಿ ರೀ. ಈಗ ನೋಡಿರಿ, ಈಗ ಅರ್ಧ ಪಲ್ಯ ಮಾಡ್ತೇನೆ ರೀ, ಒಂದು ಸ್ವಲ್ಪ ಇವನ್ನ ತಕ್ಕೊಂಡು ಇದನ್ನ ಸಾರು ಮಾಡ್ಬಿಡ್ತೇನೆ ರೀ. ಇದ್ರೊಳಗೆ ಒಂದು ಎರಡು ಟಮಾಟೆ ಹಣ್ಣು ಅವನ್ನೆಲ್ಲ ಹಾಕಿ ಮಾಡಿದ್ರೆ ಪಲ್ಯನ ಆಗ್ತೈತಿ, ಸಾರನ್ನ ಆಗ್ತೈತಿ. ಈಗಂತ್ರ ಇಲ್ಲೇ ಉಳ್ಳಾಗಡ್ಡಿ ಮತ್ತು ಟಮಾಟೆ ಹಣ್ಣು ಹೆಚ್ಕೊಂಡು ಈಗ ಅದಕ್ಕೆ ಕುದಿಯಕ್ಕೆ ಇಟ್ಟಿದ್ದೆ ರೀ. ಈಗ ಕಾಳು ಅದಕ್ಕೆ ಹಾಕಿಬಿಡ್ತೇನೆ ರೀ.
ಈಗ ನೋಡಿರಿ, ಸಾರು ಮಾಡಿದ ಮೇಲೆ ಅವನ್ನ ಸ್ವಲ್ಪ ಅಲಸಂದೆ ಕಾಳು ಒಳಗೆ ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಒಂದು ಇನ್ನೊಂದು ಎರಡು ಸೀಟಿ ಮಾಡಿಸಿದರೆ ಆಮೇಲೆ ಸಾರು ಆಗ್ತದೆ ಅಂಥೇಳಿ ಅವು ಈಗ ಕುದ್ಬಿಟ್ಟವ್ರಿ ಲಘು ಲಘು ಮಸ್ತ್. ಈಗ ಇದ್ರೊಳಗೆ ನಾನು ಅನ್ನಕ್ಕೆ ಇಟ್ಟು ಬಿಡ್ತೀನಿ ರೀ. ಅನ್ನ ಒಂದು ಆತಂದ್ರೆ ಅಡಿಗೆ ಆದಂಗೆ ರೀ. ಆಮೇಲೆ ಮತ್ತು ನಮಗೆ ಕೆಲಸ ಇರ್ತಲ್ರಿಪ್ಪ, ಕಾರ್ಟೂನ್ ವೀಡಿಯೋ ಮಾಡಬೇಕು, ಆಮೇಲೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬಾಂಡೆ ಅದಾವ, ಬಾಂಡೆ ತಿಕ್ಕಬೇಕು, ಅದನ್ನೆಲ್ಲ ಮಾಡ್ಬೇಕು ರೀ ನಾನು. ಈ ಲಘುನ ಇದನ್ನು ಮೊದ್ಲು ಒಂದು ಬೆಳ್ಳುಳ್ಳಿ ಇಲ್ಲ ಉಳ್ಳಾಗಡ್ಡಿಲೆ ಇದನ್ನು ಒಗ್ಗರಣೆ ಕೊಟ್ಬಿಡ್ತೀನಿ ರೀ.
ನಸ್ರನ ನೋಡ್ರಿ, ಹೋಗೋಣ ನಾಳೆ ಹುಬ್ಳಿಗೆ ಗಾಡಿ ತೊಂಬರಕ್ಕೆ ಹೋಗೋಣ. ರೊಕ್ಕ ಬಂದತ್ತಲ್ಲ 14 ಲಕ್ಷ. ಇಲ್ಲ, ಇದು ಎಲ್ಲ ನಾವು ಇವತ್ತು ಇದನ್ನ ಮಾಡಿ ಎಲ್ಲ ಫೇಕ್ ಅಂತದ ಎಲ್ಲರೂ ಕಮೆಂಟ್ ಮಾಡಿ ಹೇಳಕತ್ತಾರ ನಮಗೆ. ಭಾಳ ಮಂದಿಗೆ ಹಂಗೆ ಬಂದತ್ರಿ, ಮತ್ತು ಶ್ರೀದೇವ್ರಿಗೆ ಹಂಗೆ ಬಂದೈತಿ. ಮತ್ತು ನೀವು ಅವ್ರು ಮತ್ತೆ ರೊಕ್ಕ ತುಂಬಂತಾರ, ಮತ್ತು ನೀವು ತುಂಬಿಂಗ್ ಬೇರೆ ಅಂತೇಳಿ ಪಾಪ ಎಷ್ಟೋ ಜನ ನಮಗೆ ಫೋನ್ ಹಚ್ಚಿ ಹೇಳಕತ್ತಾರ ಈಗ ಅದು ಬಿಟ್ಟು ಬಿಟ್ಟು ಬಿಡು.
ಅದಕ್ಕಿಂತ ಮುಂಚೆ ನಾವು
ಅಯ್ಯೋ, ರೇಷ್ಮೆ ಸೀರೆ ಯಾಕ ಬಂಗಾರ ತಂದ್ಬಿಡ್ತಿದ್ದೆ ನಿನ್ನ ಮಗಳಿಗೆ.
ಕೇಕ್ ಅಲ್ಲ, ಮುಂದೆ ಮುಂದೆ ಅವು ಅದು ಫೇಕ್ ಅಂತೇಳಿ ಲಾಸ್ಟ್ನಾಗೆಲ್ಲ ಹೇಳೇವ್ ನಾವು, ಮೋಸ ಆಕತ್ ಅಂತೇಳಿ.
ಯಾರು ನಂಬಾಡ್ರಿ ಇಂಥವೆಲ್ಲ ಬಂದ್ರ ಅಂತಂದು ಹೇಳಿ ನಾವು ಮತ್ತೆ.
ನಿನ್ನೆ ಹೇಳಿದ್ದ.
ಏನ್ ಮಾಡ್ತಾರೆ?
ದುಡಿಲಾರ್ದ ಏನ್ ಕೊಡ್ತಾರ ನಮ್ಮನ್ನ ಕೆಲಸ.
ಅದ ಅಂತೆ ನಾನು, ಅದ್ರ ಮ್ಯಾಲೆಲ್ಲ ನಂಬಿಕೆ ಇಟ್ಕೋಬಾರ್ದು ನಾವು. ನಾವೇನೇನು ದುಡಿತೀವಿ ನೋಡ, ಅದ ನಂಬಿಕೆ ನಮಗೆ. ಎಲ್ಲಿ ಜಗ ಕಡೆ ಹೋಗಿದ್ರನ?
ಒಂಥರ ಖುಷಿ ಅಲ್ರಿ.
ಒಂದು 10-15 ನಿಮಿಷ ಎಷ್ಟು ಖುಷಿ ಆಗಿತ್ತು ಗೊತ್ತಾ ನಮ್ಮ ಎಲ್ಲರ್ಗ.
ಅದು ಒಂಥರ ಇದನ್ನ ಆದಂಗ ಆತು.
ಕಡೆಗೆ ಅಷ್ಟು ಖುಷಿಗಾರ ನಮಗೆ ಬಂತಲ್ಲ, ಅಷ್ಟ ಸಾಕ್ಬಿಡು, ಅದ 1 ಕೋಟಿ ರೂಪಾಯಿ ಇದ್ದಂಗೆ ಆತವನ. ಸುಮ್ಮನೆ ಅಲ್ಲಿ ತಳಗೆ ಹೋಗಿ ಬರ್ತೀವಿ ತಡಿ ಬಾ, ಮೀನಾ ತೊಗೊಂಬಂದಾರಂತ ಅದಿಮ ತೊಗೊಂಬರ್ತೀವಿ. ಏನಾಯ್ತು, ನಾವು ಈಗ ಹೊಂಟಿವಿ, ಹೋಗಿ ಟಮಾಟೆ ಹಣ್ಣೆಲ್ಲ ಒಂದಿಷ್ಟು ಟಮಾಟೆ ಹಣ್ಣು ಅವ್ನು ತೊಗೊಂಬರ್ತೀವಿ. ಎಲ್ಲಿ ಜಗದ ಕಡೆ ಹೋಗಿದ್ರನ?
ಆತು, ಹಾಂ ಹೋಯ್ ಬಾ. ಏನ್ರಿ ಏನ ಎಲ್ಲಾರು ಒಳಗೆ ಹೋಗ್ಕ ಏನ ತಿನ್ನಕತ್ತೀರಲ್ರಿ?
ಬೆಂಡಿಕಾಯಿ ಕಬಾಬ್ ಫ್ರೈ ಇದೆ.
ಫ್ರೈ ಮಾಡಕತ್ತಾರ ಚಾಚಿ?
ಮೊನ್ನೆ ಮಾಡಿದ್ದಲ್ಲ, ಅದಕ್ಕಿಂತ ಸೂಪರ್ ಆಗ್ಯಾವು.
ಹಾಂ, ಟೇಸ್ಟ್ ಆಗ್ಯಾವ್ರಿ.
ಹಿಂಗ ಅನ್ನ ಬೇಕ ಅಂದ್ರ ಇನ್ನೊಂದ್ ಸ್ವಲ್ಪ ತಿನ್ಬೋದು ನಾನೇ.
ಮತ್ತ ಆಡ್ಗೆ ಖಾಲಿ ಮಾಡ್ಗಿಡ ನೋಡ್ರಿ, ಸೂಪರ್ಗೆ ಸೂಪರ್ಗೆ ಅನ್ಕೊಂತ.
ಇರ್ತದ ಇರ್ತದಾವು, ಖಡಕ್ ಆಗ್ಯಾವು,
ಹೌದಿಲ್ರಿ? ಏ ರೀ ಮತ್ತ ತಗೊಳಕತ್ತಾರ್ರಿ ಅವ್ರ. ಏ ಹಂಗಂತ ಆಟ ಈ ಕಡೆ ತಗೊಂಡ್ಬಿಡ್ರಿ.
ಸೂಪರ್ ಆಗ್ಯಾವ. ರಿಯಲ್ ಹೇಳ್ತೇನೆ, ಸೂಪರ್ ಅಂದ್ರೆ ಸೂಪರ್ ಆಗ್ಯಾವು.
ಹ್ಮ್
ಈ ರೆಸಿಪಿ ಸಹನಾ ಕೈರುಚಿ ನೋಡ್ಬೋದು, ಭಾರಿ ಮಸ್ತ್ ಆಗ್ಯಾವ.
ಹೌದ್ರಿ. ಈಕಿ ನೋಡ್ರಿ ಇಲ್ಲಿ ತಮ್ಮನ್ನ.
ಹಿಂಗ ಅನ್ನ ಬೇಕ ಅಂದ್ರೆ ತಿನ್ಬೋದೆ.
ಹಂಗಲ್ರಿ, ಈಕೆ ಆಗಲೇ ಬಂದಾಕಿನ ಪುಪ್ಪ ಹಂಗ ನೋಡಕತ್ತೀನಿ ತಗೋ ಎಂತ ಬೆಂಡೆಕಾಯನ ಅಂತೇಳಿ ಈಗ ತಗೊಂಡಾಕ ತಿನ್ನಕತ್ತ.
ಹಾ, ಮಸ್ತ್ ಇದೆ,
ಚಲೋಗ ಅಂತವ್ರ ಅವು ನೀವು ಮಾಡಿರಲ್ರಿ.
ಅಚ್ಚಿ ಮಸ್ತ್ ಇದೆ, ಕರೆಕ್ಟ್.
ನೋಡ್ತೀವಿ ತಡ್ರಿ ನಾವು ಟೇಸ್ಟ್.
ಹ್ಮ್
The next morning.
Ready ಆದ್ರೆ ಹೋಗಂಬರ್ರಿ ಪಟ ಪಟ.
ಹ್ಞೂ ಬರ್ರಿ.
ನೀನು ಚಪ್ಪಲ್ ಹಾಕೊಂತಿ ಏನು ಬೂಟ್ ಹಾಕೊಂತಿ?
ಚಪ್ಪಲ.
ಹ್ಞೂ ನಡಿ, ನೀವು ಬರ್ತೀರಿ?
ಹ್ಮ್
ನಡ್ರಿ ಹೋಗೋಣ, ನಿಮ್ಮನ್ನು ಬಿಟ್ಟು ಬರ್ತೇನೆ ಶಾಲೆಗೆ.
ನೋಡ್ರಿ.
ಇವಾಗಂತ್ರ ನಾವು ತಮ್ಮನಾರ ಸ್ಕೂಲಿಗೆ ಬಂದೀವಿ ರೀ. ಇನ್ನೂ ಹುಡುಗರ ಬಂದಿಲ್ಲ ರೀ, ಯಾಕಂದ್ರೆ ಟೈಮ್ ಆಗಿಲ್ಲ ರೀ. ಇನ್ನು ಒಂದೊಂದು ಹುಡುಗರು ಬಂದ ಎಲ್ಲಾರು ಆಟ ಆಡಕತ್ತಾರ. ಇವ್ರದ್ದು 10:30 ಸ್ಟಾರ್ಟ್ ಆಗ್ತತಲ್ರಿ, ಹಂಗಾಗಿ ಇನ್ನೂ ಬಂದಿಲ್ಲ ನೋಡ್ರಿ. ಇನ್ನೂ ಎಲ್ಲ ಕ್ಲಾಸ್ ರೂಮಿನ ಚಾವಿ ಹಾಕ್ಯಾರ್ರಿ. ಎಲ್ಲಿಟ್ಟು ಬಂದು ಬ್ಯಾಗ? ಅಲ್ಲಿಟ್ಟು ಬಂದೆ. ನೀನು ರಾತ್ರಿ ನೋಡ್ರಿ ನಾನು ಹೋಗಿ ಕಾಯಿಪಲ್ಲೆ ತೊಗೊಂಬಂದೆ ರೀ. ಅವನ್ನ ಬಂದು ಎತ್ತಿಡೋಕ್ಕಾಗಲಿಲ್ಲ ರೀ, ಯಾಕಂದ್ರೆ ಅಷ್ಟರೊಳಗೆ ನಳವನ ಬಂದುಬಿಟ್ಟಿದ್ರು ನಮ್ಮವು. ಬಂದು ಎಲ್ಲ ತೊಳ್ಕೊಂಬರ ನೀರು ತುಂಬೋದು ಆತ್ರಿ. ಹಾಗಾಗಿ ಈಗ ಇವನ್ನೆಲ್ಲ ತೆಗೆದು ಇಡ್ತೀನಿ ರೀ. ಹುಡುಗರು ಎಲ್ಲ ಸ್ಕೂಲ್ಗೆ ಹೋದ್ರು ಈಗ. ಲಗು ಲಗು ಇವನ್ನೆಲ್ಲ ತೆಗೆದಿಟ್ಟು ಜಳಕ ಮಾಡಿ ಅಮ್ಮನ ಲಘುನ ಬರ್ರಿ ಅಂತಂದು ಹೇಳ್ಯಾರ. ಹ್ಞೂ ಅಂಥೇಳಿ ಬಂದೀನಿ ರೀ ನಾನು. ಅಯ್ಯೋ ಕರ್ಬೇವು ನೋಡ್ರಿ ಅದ್ರಾಗ ಬಿದ್ದುಬಿಟ್ಟತ್ರಿ.
ಈಗೇನು ಮಾಡ್ತೀನಿ ಈಗ?
ಯಾರು ರೀ?
ಈಗೇನು ಮಾಡತ್ತೀನಿ ನೀನು?
ನಾನು ಕಾಯಿಪಲ್ಲೆ ಎಲ್ಲ ತೆಗೆದಿಡಾಕತ್ತೀನಿ ನೋಡ್ರಿ. ನೀವು ಲಗು ಲಗು ಜಳಕ ಮಾಡಿರಿ. ಲಗು ಲಗು ಜಳಕ.
ಏನು ರೊಕ್ಕ ಇದ್ರಾಗ ಅದಾವಲ್ಲ ಬ್ಯಾಗ್ನಾಗ ರೊಕ್ಕ ಎಲ್ಲಿ?
ಎದ್ರಾಗ ಅದಾವ ರೀ?
6 ರೂಪಾಯಿ.
ಹಾಂ,
ಹಾಂ
ಈಕಿ ಸಾನಿಯಾ ನಿನ್ನೆ ಇದಕ್ಕೆ
ಹಾಂ, ಇದಕ್ಕೆ ಹಾಂ ಹಾಂ,
ಅಲ್ರಿ ಕಾಯಿಪಲ್ಲೆ ತೊಗೊಂಬಂದ್ವಿ ನಾವು, ಕೈಯಾಗ ಕೊಟ್ಲ, ನಾನು ಅದ್ರೊಳಗನ ಹಾಕ್ಬಿಟ್ಟಿನ, ಅಲ್ಲೇ ಅದ್ರಾಗ ಅದಾವ ಅವು.
ನನ್ನ ಜೇಬ್ ಖಾಲಿ ಇರ್ತದೆ, ಜೇಬ್ನ ಹಾಕ್ಬೇಕಿಲ್ಲ.
ಹಾಕೋರ್ ಹಾಕೋರ್ ನೀವು ಜೇಬ್ನ್ಯಾಗ, ನೀವು ಫಸ್ಟೇ ಹೇಳ್ಬೇಕಿಲ್ರಿ ಖಾಲಿ ಇರ್ತದ ಹಾಕ್ರಿ ಅಂತೇಳಿ. ತೋರಿ ಇನ್ನೊಂದು ಬಾಳೆಹಣ್ಣು.
ಸಾಕು ಸಾಕು.
ಇವು ಇಟ್ಟಿಡವ ನೋಡ್ರಿ ಬಾಳೆಹಣ್ಣು, ದೊಡ್ಡವ ಇಲ್ಲ ಯಾಕ. ಅವು 50 ರೂಪಾಯಿಗೆ 2 ಡಜನ್ ತೊಗೊಂಬಂದಿನಿ ರೀ ನಾನು ಸಣ್ಣ ಇದ್ದದಕ್ಕೆ. ಹೀರಿಕಾಯಿ ನೋಡ್ರಿ ಎಷ್ಟು ಇವು ಅದಾವ, ಎಳೆಯವು ಅದಾವ.
ಹ್ಞೂ
10 ರೂಪಾಯಿ ಗುಂಪೆ, 15 ರೂಪಾಯಿಗೆ 2 ರೀ ಕೊತ್ತಂಬರಿ. ಟೊಮೆಟೊ ಹಣ್ಣು ನೋಡ್ರಿಪ್ಪ, ಟೊಮೆಟೊ ಹಣ್ಣು ಕೊಳ್ಳೋದು ಬಂಗಾರ ಕೊಳ್ಳೋದು ಒಂದಾಗೈತೆ ರೀ ಈಗ. ಹೋದ ವಾರ ಇಲ್ಲಿ ಗುರುವಾರ ಸಂತ್ಯಾಗ 100 ರೂಪಾಯ್ಗೆ 1 ರೂಪಾಯಿನ ಕಡಿಮೆ ಇಲ್ಲ ಅಂತ್ರಿ. ಅದಕ್ಕೆ ನಿನ್ನೆ 40 ರೂಪಾಯಿ ಕೆಜಿ ಅಂತ ಹೇಳಿದರೆ ನಾನು 2 ಕೆಜಿ ತೊಗೊಂಬಂದೀನಿ ರೀ.
ಈಗಂತ ನೋಡ್ರಿ ನಾವು ಜಳಕ ಮಾಡಿದ್ರಿ, ಜಳಕ ಮಾಡಿ ರೆಡಿ ಆದ್ವಿ. ಈಗ ಬಾಬರ್ ಮನೆ ಕಡೆ ಹೋಗೋಣ್ರಿ. ಅಲ್ಲಿಂತ್ರನ ಎಲ್ಲರೂ ಹೋಗೋದಂತ ಹೇಳ್ಯಾರಿ ಅಮ್ಮ. ಹಾಗಾಗಿ ಈಗ ನಾವು ಅಲ್ಲೇ ಹೊಂಟಿವಿ ನೋಡ್ರಿ. ರೀ ಬರ್ರಿ ಹೋಗೋಣ್ರಿ.
ಹ್ಞೂ ನೋಡ್ರಗು.
ಈಗಾಗಲೇ ಟೈಮ್ 12 ಗಂಟೆ ಆಗಿ ಬಂತ್ರಿ. ಮತ್ತು ತಮ್ಮನ್ನ ಸ್ಕೂಲ್ಗೆ ಹೋಗಿ ವಾಪಸ್ ಬರೋದ್ರೊಳಗೆ ಮತ್ತೆ ನಾವು ವಾಪಸ್ ಬರ್ಬೇಕ್ರಿ. ಇಲ್ಲ ಅಂದ್ರೆ ಮತ್ತೆ ಅಳ್ತಾಳ್ರಿ, ನನಗೆ ಹೇಳೇ ಹೋಗಿಲ್ಲ ಮಮ್ಮಿ, ನೀ ನನಗೆ ಬಿಟ್ಬಿಟ್ಟು ಎಲ್ಲ ಕಡೆ ಹೋಗ್ತೀಯ ಅಂತಂದು ಹೇಳಿ. ಅಮ್ಮ ಏನು ಹೇಳಕ್ಕೆ ಹೋಗ್ಬೇಡ್ರಿ ಹುಡ್ರಿಗೆ. ಮತ್ತು ಅವರು ಶಾಲೆಗೆ ಕಳಿಸಿ ಅವ್ರು ಮತ್ತೆ ಶಾಲಿಂತ್ರ ವಾಪಸ್ ಬರೋದ್ರೊಳಗೆ ಬರನ್ರಿ, ಮತ್ತು ನಾನು ಬಂದ ಅಂಗಡಿ ಹಚ್ಬೇಕಂತ ಹೇಳಿದ್ರಿ ಅಮ್ಮ. ಹಾಗಾಗಿ ಈಗ ಜಲ್ದಿನ ಹೊಂಟೀವ್ರಿ ನಾವು. ಇವಾಗಂತೂ ನೋಡ್ರಿ ನಾವು ಹೊರಗಡೆ ಹೋಗಿ ಬಂದಿರಪ್ಪ. ಹೊರಗಡೆ ಹೋಗಿ ಬಂದಮೇಲೆ ನಾವು ಡೈರೆಕ್ಟ್ ಇಲ್ಲೇ ಶಾಲೆಗೆ ಬಂದಿರಿ. ಯಾಕಂದ್ರೆ ತಮ್ಮನ ಸ್ಕೂಲ್ ಬಿಡ್ತೈತಿ. ಅದ ಗಾಡಿ ಒಳಗೆ ನಾವು ತಮ್ಮನಾಗ ಮತ್ತು ಸಲ್ಮಾನ್ ಒಬ್ಬ ಅದಾನ್ರಿ, ಸಲ್ಮಾನಿಗೆ ಎಲ್ಲಾರು ಕರ್ಕೊಂಡು ಹೋದ್ರಾತಂತೇಳಿ ಇಲ್ಲಿ ಇಳಿದೀವಿ. ಕರ್ಕೊಂಬರನ್ರಿ ಈಗ ತಮ್ಮನ್ನಾಗ.
ಮಮ್ಮಿ, ನೀವು ಇದಕ್ಕೆ ಹೋಗಿದ್ರಿ?
ಹಾಂ, ಇಲ್ಲೇ ಗಾಡಿ ತೊಗೊಂಡಿವ, ಮತ್ತು ಗಾಡಿ ಒಳಗೆ ಹತ್ತಿಸ್ಕೊಂಡು ಹೋದ್ರಾತಂತೇಳಿ. ಜಲ್ದಿ ಬರ್ರಿ.
ಬಿಟ್ಟು ಹೋದೆ.
ಇಲ್ಲ, ಏ ಬಿಟ್ಟಾಗ ಎದಕ್ಕೆ ಬಂದೆ ನಾನು ನಿನ್ನ ಕರ್ಕೊಂಡು ಹೋಗಾಗ ಅದ ಗಾಡಿ ಒಳಗೆ.
ಸ್ವಲ್ಪ ಜಲ್ದಿನ ಕರ್ಕೊಂಡ್ ಬಂದೆ ನೋಡ.
ಹೌದಾ?
ಊರಿಗೆ ಹೋಗಿರ್ತೀರಂತ.
ಚಲೋ ಆತ್ ಬಿಡು.
ಮಮ್ಮಿ, ಆಯ್ತಾ?
ಹಾಂ
ಓ, ಎಲ್ಲಿ ಕಲಿತಿ ಇಂಗ್ಲಿಷ್?
ಹಾಂ, ನಡ್ರಿ ಬರ್ರಿ.
ಪಾಪ ನಿಮ್ ಸರ್ ಎಷ್ಟು ಚಲೋ ಅದಾರ, ಹೊಡಿತಾರ ಕೊಡ್ತಾರಲ್ಲ. ಮಮ್ಮಿ, ಮಂಜಪ್ಪ ಸರ.
ಆಮೇಲೆ ಇದ ನೋಡ್ರಿ ಫಾರ್ಮ್. ಇದು ಏನಪ್ಪ ಅಂತಂದು ಹೇಳಿದ್ರೆ ನಿನ್ನೆ ಮತ್ತು ರಾತ್ರಿ ಎಲ್ಲ ಅಷ್ಟು ಆದಮೇಲೆ ತಾವ ಬೆಳಗ್ಗೆ ಇದನ್ನು WhatsApp ಪಿಗೆ ಹಾಕ್ಯಾರ. ಇದು ಏನೈತೆ ಅನ್ನೋ ಗೊತ್ತಿಲ್ಲರಿಪ್ಪ. ಇದು ಇದ್ರೊಳಗೆ ಅದೆಲ್ಲ ಐತ್ರಿ, ಎಷ್ಟು ದುಡ್ಡು ಹಾಕ್ರಿ ಅಂತಂದು ಹೇಳಿ. ಈಗ ನೋಡ್ರಿ ನಾನು ಹುಡುಗರು ಕರ್ಕೊಂಡು ಮನೆಗೆ ಬಂದರೆ ಅವರೆಲ್ಲ ಡ್ರೆಸ್ ಅದನ್ನು ಉಚ್ಚಾಕತ್ತಾರ ರೀ. ಮತ್ತು ನಾ ಅಡುಗೆ ಮಾಡಿದ್ದಿಲ್ಲರಿಪ್ಪ, ಬ್ಯಾಳೆ ಅದನ್ನು ಹಾಕಿ ಹೋಗಿದ್ದೆ. ಈಗ ಅಡುಗೆ ಮಾಡ್ತೀನಿ ರೀ. ಸ್ವಲ್ಪ ಸಾರಂತ್ರ ಎಲ್ಲ ಬ್ಯಾಳೆ ಕುದ್ದತೈತಿ ಮಸ್ತ್. ಅದನ್ನು ಒಗ್ಗರಣೆ ಕೊಟ್ಟು ಸಾರು ಆಮೇಲೆ ಅನ್ನಕ್ಕೆ ಇಡ್ತೀನಿ ರೀ. ಹುಡುಗರು ಊಟ ಮಾಡ್ತಾವೆ. ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಹಂಗೆ ಹೋಗ್ಬಿಟ್ಟಿವಿ ನಾವು. ಆಮೇಲೆ ಫ್ರೆಂಡ್ಸ ಇನ್ನೊಂದು ವಿಷಯ ಏನಪ್ಪ ಅಂತಂದು ಹೇಳಿದ್ರೆ ಎಲ್ಲರಿಗೂ thank you so much ರೀಪ. ಯಾಕಂತ ಹೇಳಿದ್ರೆ ನಿನ್ನೆ ಮೊನ್ನೆ ನಮ್ಮ ಜೊತೆ ನಡೆದಂಥ ವಿಷಯಕ್ಕೆ ಎಲ್ಲರೂ ನಿನ್ನೆ ನಾವು ವೀಡಿಯೋ ಬಿಟ್ಟ ತಕ್ಷಣ ಎಷ್ಟು ಮಂದಿ ಕಮೆಂಟ್ ಮಾಡಿ ಹೇಳ್ಯಾರಪ್ಪ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಮಂದಿ ಕಮೆಂಟ್ ಮಾಡಿ ಹೇಳಿದ್ರಿ ನಮಗೆ, ಅಕ್ಕ ಅದೆಲ್ಲ ಮೋಸ ರೀ, ನೀವು ನಂಬಕ್ಕೆ ಹೋಗ್ಬೇಡ್ರಿ, ಆ ಥರ ಎಲ್ಲ ಸುಳ್ಳು ಹೇಳಿ ಮಂದಿಗೆ ಮೋಸ ಮಾಡ್ತಾರ್ರಿ ಅಂತಂದು ಹೇಳಿ ಭಾಳ ಅಂದ್ರೆ ಭಾಳ ಜನ ಕಮೆಂಟ್ ಮಾಡಿ ನಮಗೆ ಹೇಳಿದ್ರು ಬಿಡ್ರಿ. ಹಂಗೆ ಫೋನ್ ಹಚ್ಚೋ ಸತಿಗನು ಹೇಳಿದಿರ, ಅವರು ದುಡ್ಡು ಕೇಳ್ತಾರೆ ರೀ, ನೀವೇನಾದ್ರೂ ಅವ್ರು ಕೇಳ್ಯಾರ ಅಂತಂದು ಹೇಳಿ ದುಡ್ಡು ಹಾಕಿ ಕಿರಿ ಹಾಕಕ್ಕೆ ಹೋಗ್ಬೇಡ್ರಿ, ಮತ್ತು ನಮ್ಮ ಜೊತೆನೇ ಇಂಥವೆಲ್ಲ ಆಗ್ಯಾವ್ರಿ, ಹಿಂಗೆ ಕೊಡ್ತೀವಿ ನಾವು ಹಣ ಹಾಕ್ತೀವಿ ಮತ್ತು ಇದನ್ನು ಕೊಡ್ತೀವಿ ಅಂಥೇಳಿ ನಮ್ಮ ಕಡೆನೂ ರೊಕ್ಕ ಇಸ್ಕೊಂಡಾರ್ರಿ. ನಾವು ಏನೋ ಬರ್ತತನ್ನೋ ಆಸೆಗೆ ನಾವು ರೊಕ್ಕ ಹಾಕಿದ್ವಿ, ಆದ್ರೆ ಏನು ಬರಲಿಲ್ಲ, ಹಿಂಗೆಲ್ಲ ಮೋಸ ಮಾಡ್ತಾರೆ, ನೀವು ನಂಬಕ್ಕೆ ಹೋಗ್ಬೇಡ್ರಿ ಅದನ್ನು ಅಂತಂದು ಹೇಳಿ ಭಾಳ ಅಂದ್ರೆ ಭಾಳ ನಿನ್ನೆ ಮಂದಿ ಕಮೆಂಟ್ ಮಾಡಿ ಆಮೇಲೆ ಫೋನ್ ಹಚ್ಚಿ ಹೇಳಿದ್ರಿ. ನನಗಂತೂ ಭಾಳ ಖುಷಿ ಆತ್ರಿಪ್ಪ. ಯಾಕಂದ್ರೆ ನಮ್ಮ ಬಗ್ಗೆ ಇಷ್ಟೆಲ್ಲ ವೀಡಿಯೋ ನೋಡಿ ನಮ್ಮ ಬಗ್ಗೆ ಕೇರ್ ತೊಗೊಂಡು ಹಿಂಗೆಲ್ಲ ಫೋನ್ನಾಗ ಮತ್ತು ಕಮೆಂಟ್ ಮಾಡಿ ಹೇಳ್ತಾರಲ್ಲ, ಅದು ಒಂದು ನನಗೆ ಭಾಳ ಖುಷಿ ಆಗ್ತೈತೆ ರೀ. ನಮ್ಮ ಬಗ್ಗೆ ಎಷ್ಟು ಕೇರ್ ತೊಗೊತಾರಲ್ಲ ಅಂತಂದೇಳಿ. ಇದೇ ಒಂದು ವಿಷಯ ಅಲ್ರಿ, ಯಾವುದೋ ವಿಷಯ ಆಗಲಿ ಅದು ಅಲ್ಲಿ ಏನಾದರೂ ಕೆಡ್ತೈತಪ್ಪ ಅಂತ ಹೇಳಿದ್ರೆ ಅದಕ್ಕೆಲ್ಲರೂ ನಮಗೆ ಭಾಳ ಸಪೋರ್ಟ್ ಮಾಡ್ತಾರೆ. ಅದನ್ನೇ ಮಾಡಕ್ಕೆ ಹೋಗ್ಬೇಡ್ರಿ, ಅದು ಚಲೋ ಆಗಂಗಿಲ್ಲ ಅಂತಂದು ಹೇಳಿ ಎಲ್ಲದಕ್ಕೂ ನಮಗೆ ಕಮೆಂಟ್ ಮಾಡ್ತಾರೆ. ಚಲೋ ಆಗೋದಕ್ಕೂ ಮಾಡ್ತಾರೆ, ಚಲೋ ಆಗಲಿಲ್ಲ ಅಂದ್ರೂನು ಮಾಡ್ತಾರೆ ರೀ. ನನಗಂತ್ರ ಇವ್ರನ್ನೆಲ್ಲ ನೋಡಿದ್ರೆ ನನ್ನ ಫ್ಯಾಮ್ಲಿ, ನನ್ನ ಯೂಟ್ಯೂಬ್ ಫ್ಯಾಮ್ಲಿ ನೋಡಿದ್ರೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗ್ತೈತೆ ರೀ. ಇಂಥ ಒಂದು ಫ್ಯಾಮ್ಲಿ ನನ್ನ ಜೊತೆ ಐತಲ್ಲ ಧೈರ್ಯ ಹೇಳಕ್ಕೆ ಅನ್ನೋದೊಂದು ನನಗೆ ಭಾಳ ಖುಷಿ ಆಗೈತೆ ನೋಡ್ರಿಪ್ಪ ಈ ವಿಷಯದಾಗ ಮಾತ್ರ. ನಾವು ನಿಜವಾಗ್ಲೂ ರೀಪ ಮೊನ್ನೆ ನಾವು ಅದು ಪೋಸ್ಟಿಗೆ ಬಂದೈತೆ ಅನ್ನೋದ್ರೊಳಗಂದ್ರೆ ನಾವಂತ್ರ ನಂಬೇ ಬಿಟ್ಟಿದ್ದೆ. ನಮ್ಮ ಮನೆಯವರು ನಂಬಿದ್ದಿಲ್ಲ ರೀ, ನಾನಂತೂ ನಂಬೇ ಬಿಟ್ಟಿದ್ದೆ. ಯಾಕಂದ್ರೆ ಈಗ ಬಡವ್ರಿಗೆ ಏನಾದ್ರೆ ಹಂಗೆ ನಮಗಂತ್ರ ಬಡತನ ಪರಿಸ್ಥಿತಿ ಗೊತ್ತೈತ್ರಿ. ಸಡನ್ಲಿ ಹಿಂಗೆ ಬಂದೈತಪ್ಪ ಅನ್ನೋದ್ರಾಗಂದ್ರೆ ಸಿಕ್ಕಾಪಟ್ಟೆ ಖುಷಿ ಆಗಿತ್ತು ರೀ. ಮತ್ತು ನಿನ್ನೆ ಬೆಳಿಗ್ಗೆ ರೀ ಅಷ್ಟೆಲ್ಲ ಆದಮೇಲೆ ನಮಗೆ WhatsApp ಇಗೆ ಇದನ್ನು ಹಾಕಿದ್ದೆ ರೀ, ಒಂದು ಏನ್ರಿಪ್ಪ ಅಂತ ಹೇಳಿದ್ರೆ ಒಂದು ಫಾರ್ಮ್ ಹಾಕಿದ್ದೆ ರೀ. ಅದನ್ನು ನೋಡಿರಿ ನೀವು, ನೋಡಿ ನಮಗೆ 14,050 ರೂಪಾಯಿ ಹಾಕಿರಿ, ಸಡನ್ಲಿ ನೀವು ಹಿಂಗೆ ಹಾಕಿದ್ದು ಒಂದು 5-10 ನಿಮಿಷದೊಳಗೆ ನಿಮ್ಮ ಅಕೌಂಟಿಗೆ ನಾವು ದುಡ್ಡು ಹಾಕ್ತೀವಿ ರೀ ಅಂತಂದು ಹೇಳಿ ನಿನ್ನೆ ಅವರ ಫೋನ್ ಹಚ್ಚಿ ಅಷ್ಟೆಲ್ಲ ಮಾತಾಡಿದ್ರು. ಮತ್ತು ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ ರೀ ನಮಗೆ ಅದು WhatsApp ಒಳಗೆ ಬಿಡೋದ್ರಾಗಂದ್ರೆ ನಾ ಏನು ಮಾಡಿದ್ದೆ, ಇಷ್ಟೆಲ್ಲ ಬಿಟ್ಟಾರ ಅವ್ರು, ಇದು ಖರೆ ಇದ್ದಿರ್ಬೇಕೇನಿದು ಅಂಥೇಳಿ ನಾನು ತಿಳ್ಕೊಂಬಿಟ್ಟಿದ್ದೆ ರೀ. ತಿಳ್ಕೊಂಡು ನಾನು ಮತ್ತೆ ಸಡನ್ಲಿ ಬಾಬಾಗೆ WhatsApp ಇಗೆ ಹಾಕಿದ್ದೆ ರೀ ಅದನ್ನು, ಬಾಬಾ ಮತ್ತೆ ಈ ಥರ ಬಿಟ್ಟಾರ ನೋಡ್ರಿ ಅವರು ಅಂತಂದು ಹೇಳಿ. ಆಮೇಲೆ ಅವರು ಬಾಬಾನು ಒಂದು ಇಬ್ಬರನ್ನ ವಿಚಾರಿಸ್ಕೊಂಡು ಅವರು ಇದು ಅಲ್ಲಿ ಬಿಡಮ್ಮ, ಇದು ಸುಮ್ಮನೆ ಇದು ಇದನ್ನು ನಮ್ಗೆ ಇದನ್ನು ಮಾಡಕ್ಕೆ ಹಂಗೆ ಮಾಡ್ಯಾರ ಅವ್ರು, ಮೋಸ ಮಾಡಕ್ಕೆ, ಇದಕ್ಕೆ ಏನು ನಂಬಕ್ಕೆ ಹೋಗ್ಬೇಡ್ರಿ ನೀವು, ಮತ್ತು ದುಡ್ಡು ಹಾಕ್ರಿ ಅಂತಾರೆ ಅವರು, ನೀವೇನು ಹಾಕಕ್ಕೆ ಹೋಗ್ಬೇಡ್ರಿ ಅಂತ ಬಾಬಾನು ಹೇಳಿದ್ರು. ಆಮೇಲೆ ನಮ್ಮ ಮನೆಯವರು ಹೇಳಿದರು, ಇಲ್ಲ ಇದೆಲ್ಲ ನಾನು ಯೂಟ್ಯೂಬ್ ಒಳಗೆ ನೋಡಿದೆ, ಎಲ್ಲ ಇದು ನಮಗೆ ಮೋಸ ಮಾಡಕ್ಕೆ ಆ ಥರ ಮಾಡಾಕತ್ತಾರ ಅಂದ್ಬಿಡು ಬೇಡ ಅಂತಂದು ಹೇಳಿ. ಅವಾಗ ನನಗೆ ಅನಿಸ್ತು ಎಷ್ಟು ಮೋಸ ಮಾಡಕ್ಕೆ ಯಾವ್ಯಾವ ಥರ ಎಲ್ಲ ಮಾಡ್ತಾರೆ ನೋಡು ಜನಕ್ಕೆ ಅಂತಂದು ಹೇಳಿ ನಾನು ನಿನ್ನೆ ಭಾಳ ಕೆಟ್ಟ ಅನ್ನಿಸ್ತ್ರಿಪ್ಪ. ಆಮೇಲೆ ಅದು ಬಂದ ತಕ್ಷಣ ಅಷ್ಟು ಖುಷಿ ಆಗಿತ್ತು ನಮ್ಗೆ. ಇನ್ನೇನು ನಾವು ಅಕಸ್ಮಾತ್ ಇದು ಯೂಟ್ಯೂಬ್ ಒಳಗೆ ಅದು ಏನಾರು ನಾವು ಗೂಗಲ್ ಒಳಗೆ ಹೊಡೆದು ಅದು ನೋಡ್ಲಿಲ್ಲಪ್ಪ, ಇಲ್ಲ ಯಾರಾದರೂ ಫೋನ್ ಹಚ್ಚಿ ನಮಗೆ ಹೇಳಿಲ್ಲ ಅಂತ ಹೇಳಿದ್ರೆ ನಾನು ನಮ್ಮ ಮನೆಯವರು ಮತ್ತು ಅವು ನಮ್ಮ ಮನೆಯವ್ರಿಗೆ ಮತ್ತು ಇದು ಇದು ಇರಲಿಲ್ಲಪ್ಪ ಅಂತಂದು ಹೇಳಿದ್ರೆ ನಾನಂತ್ರ ನಿಜವಾಗ್ಲೂ ನಾ ಒಬ್ಬಾಕಿ ಏನಾರು ಇದ್ದಿದ್ನಂದ್ರೆ ಕರೆನ ಹಾಕೇ ಬಿಡ್ತಿದ್ದೆ ರೀ ನಾನು, <laughs> ಬಯ್ಯೋ ಬರ್ತದಂತ ತಡಿ ದುಡ್ಡು ಅಂಥೇಳಿ. ಹಿಂಗೆ ಯಾರ ಜೊತೆನೂ ಆಗಬಾರ್ದು ಅಂತಂದು ಹೇಳಿ ನಮಗೆ ಬುದ್ಧಿ ಬಂತ್ರಿಪ್ಪ. ಅಂಥವೆಲ್ಲ ನಂಬಾರ್ದು ನಾವು. ನಾವೇನು ಕಷ್ಟಪಟ್ಟು ದುಡಿತೀವಲ್ರಿ, ಆ ದುಡ್ದು ದುಡ್ಡು ನಮಗೆ ದೇವರಲ್ಲಿ ಬೇಡ್ಕೊಬೇಕು, ಇದ್ರೊಳಗೆ ಬರ್ಕತ್ ಕೊಡಪ್ಪ ನಮಗೆ, ಇದ್ರೊಳಗನ ನಮಗೆ ಇದನ್ನು ಕೊಡಿರಿ ಅಂತಂದು ಹೇಳಿ ದೇವ್ರಿಗೆ ಬೇಡ್ಕೊಂಡು ನಾವು ಮುಂದೆ ನಮ್ದು ಏನು ಕೆಲಸ ಇರ್ತೈತಲ್ಲ ಅದ ಕೆಲಸದೊಳಗೆ ನಮಗೆ ಇನ್ನೂ ಸ್ವಲ್ಪ ಇದನ್ನು ಮಾಡಿರಿ, ಉತ್ತಮ ಮಾಡಿರಿ ಕೆಲಸದೊಳಗನ ಅಂತಂದು ಹೇಳಿ ಬೇಡ್ಕೊತನ ಹೋಗ್ಬೇಕು ರೀ. ಇದು ಬಿಟ್ಟು ಇಂಥದ್ದೆಲ್ಲ ಬಂದ ಕೂಳಿಗೆ ನಾವು ನಂಬಿ ದುಡ್ಡು ಹಾಕೋದು ಮತ್ತು ಹಿಂಗೆ ಮಾಡೋದೆಲ್ಲ ಮಾಡ್ಬಾರ್ದು ಅಂತೇಳಿ ನನಗೆ ನಿನ್ನೆ ಅನಿಸ್ಬಿಡ್ತ್ರಿಪ್ಪ. ಅದನ್ನೆಲ್ಲ ನೋಡಿ ಯಪ್ಪ ನಿನ್ನೆ ನೆನೆಸ್ಕೊಂಡಂದ್ರೆ ನಿಜವಾಗ್ಲೂ ನಾನು ಭಾಳ ಅಂದ್ರೆ ಭಾಳ ಏನು ನಾವು ಏನು ಗೊತ್ತಿರ್ಲಿಲ್ಲಪ್ಪ ಅಂತಂದ್ರೆ ಸಡನ್ಲಿ 14,000 ರೂಪಾಯಿ ಹಾಕೇ ಬಿಡ್ತಿದ್ವಲ್ಲ ನಾವು ಅನಿಸ್ಬಿಡ್ತ್ರಿ. ಒಂದು ಸ್ವಲ್ಪ ಹೊತ್ತು ನೆನೆಸ್ಕೊಂಡೆ ಅಂದ್ರೆ ಒಂಥರ ಭಯ ಆದಂಗೆ ಆಗ್ಬಿಡ್ತು. ಯಾಕಂದ್ರೆ ನಾವು ಅಷ್ಟು ಕಷ್ಟಪಟ್ಟು ಆ ದುಡ್ಡಿಗೋಸ್ಕರ ಎಷ್ಟೆಲ್ಲ ಕಷ್ಟಪಡ್ತೀವಿ ಅನ್ನೋದು ನಿಮ್ಗೆ ಗೊತ್ತೈತ್ರಿ. ಈಗ ಅದು ಬಂದ ದುಡ್ಡನ್ನ ಅವ್ರಿಗೆ ಹಾಕ್ಬಿಟ್ಟಿದ್ದೀಪ್ಪ ಅಂದ್ರೆ ನಮಗೆ ಈ ತಿಂಗಳು ನಮ್ಮ ಮನೆ ಬಾಡಿಗೆ ಕೊಡೋಕೆ ಸತಿನೂ ದುಡ್ಡು ಇರ್ತದಿಲ್ಲ, ಹಂಗೆ ಆಗ್ಬಿಡ್ತೈತೆ ನಮ್ಮದು ಜೀವನ.
ಮಮ್ಮಿ ಐತಲ್ಲ, ನೀವು ಅದನ್ನ ಐತಲ್ಲ ಈಗ ಕಾರ್ಡ್, ಅದ್ ನೀವು ತೆಗಿಬಾರ್ದಾಗಿತ್ತ.
ಹ್ಞೂ ಹ್ಞೂ
ಅದ್ ತಗೊಂಡು ನೀವು ಇದು ಹಚ್ಚಿ ಇದ್ರ ಒಳಗ್ ಹಾಕ್ಬಿಡ್ಬೇಕಾಗಿತ್ತು, ಅದೆಲ್ಲ ಸುಟ್ಟು ಹೋಗಿತ್ತು.
ನೋಡ್ರಿ, ನಮ್ಮ ತಮ್ಮನಾಗ ಸಿಟ್ಟು ಬಂದೈತಿ, ಹೆಂಗೆಲ್ಲ ಮೋಸ ಮಾಡ್ತಾರಲ್ಲ ಮಮ್ಮಿ ನಮಗ ಅಂತಂದು ಹೇಳಿ. ನಮ್ಮ ತಮ್ಮನ ಏನಂತಾಳ್ರಿ, ಅದನ್ನ ಸುಮ್ಮನೆ ನೀವು ಹರಿಬಾರ್ದಾಗಿತ್ತು, ಸುಮ್ಮ ಬಂದ ತಕ್ಷಣ ಏನು ಮಾಡಕತ್ತ ಒಲೆಯಾಗ ಇಟ್ಬಿಡ್ಬೇಕಾಗಿತ್ತು ನೀವು ಅಂತೇಳಿ. ನೋಡ್ರಿ, ಸಣ್ಣ ಮಕ್ಳಿಗೆ ಸತ್ಗೆ ತಿಳಿತೈತೆ ನೋಡ್ರಿ ಹಿಂಗೆಲ್ಲ ಮಾಡ್ತಾರ ಅಂತಂದು ಹೇಳಿ. ಯಾಕಂದ್ರೆ ನಾವು ಮಾತಾಡೋದೆಲ್ಲ ಮನ್ಯಾಗ ಕೇಳಿದ್ವಲ್ರಿ, ಹಾಗಾಗಿ ಮಕ್ಳಿಗೆಲ್ಲನೂ ಇದು ಗೊತ್ತಾಗ್ಬಿಡತ್ತದೇನೆ ಅಂಥವೆಲ್ಲ ನಂಬಾರ್ದು ಅನ್ನೋದು. ಸೊ ಫ್ರೆಂಡ್ಸ, ನಾನು ಮತ್ತೊಮ್ಮೆ ನಿಮ್ಗೆಲ್ಲರಿಗೂ ಕೇಳ್ಕೊತೀನಿ ರೀ, ಇಂಥವು ಏನಾದರೂ ಮನೆ ಮಠ ಬಂದಪ್ಪ ಅಂತಂದು ಹೇಳಿದ್ರೆ ಕಾರ್ಡ್ ಆಗಲಿ ಏನಾಗಲಿ ಅಥವಾ ಫೋನ್ ಮೆಸೇಜ್ ಮಾಡಲಿ, ಫೋನ್ ಮಾಡಲಿ,
ಫ್ರೆಂಡ್ಸ, ನೀವು ಅವ್ರಗ ಬಂದಿದ್ನಾಗ ಅವ್ರಗ ಹೆಂಗ್ ಬೈತೀರಂದ್ರ ಹಂಗ ಬೈರಿ ಅವ್ರಗ.
ನಂಬಕ್ಕೆ ಹೋಗ್ಬೇಡ್ರಿ ಫ್ರೆಂಡ್ಸ್, ಇಂಥವೆಲ್ಲ ಇವೆಲ್ಲ ಭಾಳ ಸುಳ್ಳು ರೀ ಇವು. ಸುಮ್ಮನೆ ಜನ್ರಿಗೆ ಮೋಸ ಮಾಡಿ ಅವ್ರ ಕಡೆಯಿಂದ ದುಡ್ಡು ವಸೂಲಿ ಮಾಡೋಕ್ಕೋಸ್ಕರ ಇಂಥವೆಲ್ಲ ಪ್ಲ್ಯಾನ್ ಮಾಡ್ತಿರ್ತಾರೆ ರೀ, ಯಾರು ನಂಬಕ್ಕೆ ಹೋಗ್ಬೇಡ್ರಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.